ಈ ಫೋನ್ ಒಂದು ಎಲ್ಲೆಲ್ಲಿ ತಿರ್ಗಾಡ್ಲಿ ನೆಟ್ವರ್ಕೇ ಸಿಗ್ತಿಲ್ಲಲ್ಲ, ಎಂತ ಮಾಡೋದಿದು? ಅಯ್ಯೋ, ಇವತ್ತು ರೀಲ್ಸ್ ಮಾಡ್ಬೇಕಲ್ಲ, ರೀಲ್ಸ್ ಮಾಡ್ಬೇಕಂದ್ರೆ ಫೋನಲ್ಲಿ ನೆಟ್ವರ್ಕೇ ಸಿಗ್ತಿಲ್ಲ. ಅದ್ರಲ್ಲಿ ಬೇರೆ ನಮ್ಮ ಅವಂಗ ವಿಡಿಯೋ ಕಾಲ್ ಬೇರೆ ಮಾಡ್ಬೇಕು, ಎಂತ ಮಾಡೋದು? ಅಯ್ಯಯ್ಯೋ, ರೀಲ್ಸ್ ಮಾಡ್ಬೇಕಲ್ಲಪ್ಪ ನಾನು ಇವತ್ತು. ಹಾ, ಇದೇ ಒಳ್ಳೆ ಐಡಿಯಾ. ಮೇಕ್ ಹೋಗ್ಬಿಟ್ರೆ ಫೋನಿಗೆ ನೆಟ್ವರ್ಕ್ ಸಿಗುತ್ತೆ. ಮೇಕೆ ಒಯ್ತೀನಿ. ಹೆಂಗಿದ್ರು ಇಲ್ಲಿ ಏಣಿ ಐತೆ, ಹತ್ತಿ ಮೇಕ್ ಹೋಗಿ ಇವತ್ತು ನಮ್ಮ ಅವಂಗ ವಿಡಿಯೋ ಕಾಲ್ ಮಾಡ್ತೀನಿ. ಯಪ್ಪ, ಫೋನ್ ಬಿದ್ಗಿದ್ದು ಹೋಗ್ಬಿಟ್ಟದು, ಮೊದಲು ಒಳಕ್ಕೆ ಇಟ್ಕಮ್ಮ. ಯಪ್ಪ ಯಪ್ಪ ಯಪ್ಪ, ಯಾರು ಕೆಳಗಿಲ್ಲಲ್ಲಪ್ಪ, ಬಿದ್ಗಿದ್ದು ಹೋಗ್ಬಿಟ್ರೆ ಏನಪ್ಪ ಮಾಡೋದು? ಅಯ್ಯ ಮೇಲೆ ಹೋಗ್ತಾವನಿ ಹೋಗ್ತಾವನಿ, ಇನ್ನೊಂಚೂರು ಹೋಗ್ಬಿಟ್ರೆ ನಮ್ಮ ಅವಂಗ ಮೇಕ್ ಹೋಗಿ ಫೋನ್ ಮಾಡ್ತೀನಿ. ಥೂ ತರೀಕ, ಇಲ್ಲೂ ನೆಟ್ವರ್ಕ್ ಸಿಗ್ತಿಲ್ಲಲ್ಲಪ್ಪ, ಇನ್ನು ಎಷ್ಟು ಅಂತ ಮೇಕ್ಕೊಳ್ಳಿ ನಾನು? ಹಾ, ನೆಟ್ವರ್ಕ್ ಸಿಗ್ತೈತಿ. ಹಾ, ಭಾಳ ಬೇಸ್ ಸಿಗ್ತೈತಿ ಇಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಊರಲ್ಲಿ ಯಾರು ಗಂಡಸ್ತಿದ್ರೆ ಬರ್ರಪ್ಪ. ಅಯ್ಯೋ, ಈ ಲಕ್ಷ್ಮಿ ಹೆಣ್ಮಗ ನೋಡ್ರಪ್ಪ ಮೇಲೆ. ಇದ್ಯಾಕ ಈ ಹೆಣ್ಮಗ ಹಿಂಗ ಬಿದೋಗಕ ಮೇಲಿಂದ ಹಿಂಗ ಹೋಗ್ಬಿಟ್ಟೈತೆ. ಫೋನ್ ತಕೊಂಡ್ ಯಾರಿಗೋ ಫೋನ್ ಹಚ್ಚಿ ನಾನು ಬೀಳ್ತಾವನಿ ಅಂತ ತೋರಿಸ್ತಾ ಇತ್ತಲ್ಲಪ್ಪ.
ಅವಾಯ್, ನಾನು ನಿಂಗೆ ಕಾಣಕತ್ತಾನ ನೋಡು, ಎಲ್ಲಿ ಕುಂತೀನಿ ನಾನು?
ಅಯ್ಯೋ ಅಯ್ಯೋ ಅಯ್ಯೋ, ನಿಂಗೆ ಏನಮ್ಮಿ ಬಂದಿರೋದು ರೋಗ? ಹೋಗಿ ಮಂಚ ಇದು ಹಂಚನ್ ಮನೆ ಮ್ಯಾಗ ಕುಂತಿಯಲ್ಲಮ್ಮಿ, ಕೆಳಗೆ ಗಿಳಗ್ ಬಿದ್ರೆ ಏನ್ ಗತಿ ನಿಂದು? ಇಳಿಯಮ್ಮಿ ಕೆಳಕ ಮೊದಲು.
ಅವಾಯ್, ಎಲ್ಲೆಲ್ಲೂ ನೆಟ್ವರ್ಕ್ ಸಿಗ್ತಿಲ್ಲ ಮೊಬೈಲಾಗ, ನಾನು ನಿನ್ನ ನೋಡ್ಬೇಕನ್ನಿಸ್ತು, ಅದಕ್ಕೆ ವಿಡಿಯೋ ಕಾಲ್ ಮಾಡೀನಿ. ಎತ್ತೀಯ ಅಲ್ಲ? ಹಾ, ರಿಸೀವ್ ಮಾಡಿ ತಾನೆ, ನೋಡಿ ತಾನೆ, ಸುಮ್ ಕುಂದ್ರು ಅದನ್ ಬಿಟ್ಟು ಅದಕ್ಕೆ ಯಾಕೆ ಬೈತಿ?
ಅಯ್ಯೋ ಅಯ್ಯೋ ಅಯ್ಯೋ, ಈ ಲಕ್ಷ್ಮಕ್ಕಯ್ಯ ಮೊಬೈಲ್ ಹಿಡ್ಕೊಂಡು ಯಾರ ಜೊತೆಗೋ ಏನೋ ಹೇಳ್ಕೊಂಡು ಮ್ಯಾನ್ ಮಾಡಿ ಮನೆ ಮೇಲಿಂದ ಬಿದ್ದಿ ಸಾಯಕ್ ಹೋಗೋಳಲ್ಲಪ್ಪ. ಹೋಗಿ ಅವ್ಳ ಗಂಡನ್ ಕರ್ಕೊ ಬರೋರಲ್ಲ, ಕರ್ಕೊಂಬರೋರಲ್ಲ. ಅತ್ತೆ ಅತ್ತೆ ಅತ್ತೆ, ನಿನ್ನ ನಿನ್ನ ಹತ್ರಕ್ಕೆ ನಾನು ಬರ್ತೀನಿ ಇರು. ಬಂದೆ ಬಂದೆ ಇರೋ, ನಿನ್ನ ಹತ್ರಕ್ಕ ನಾ ಬಂದೆ ಬಂದೆ ಇರೋ, ಬರ್ತೀನಿ ಇರೋ, ಬರ್ತೀನಿ ಇರೋ.
ಅಯ್ಯೋ ಐನೋರೇ ಅಣ್ಣ, ಫಸ್ಟ್ ಅವಳು ಅವ್ನ ಕಾಲು ಹಿಡ್ಕೊಳ್ಳೋಣ, ಇಲ್ಲ ಅಂದ್ರ ಹತ್ತು ಬಿಡ್ತಾನ ಅವಳು, ಮೇಲಿಂದ ಬೀಳತರ ಮಾಡ್ಬಿಡ್ತಾನ ಹುಚ್ಚ ನನ್ ಮಗ ಇವನು.
ಹೇಯ್ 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 ಏ ಬಂಡ್ಲಿ ಬಿಡು ಬಿಡು, ನಾನು ಕಾಲ್ ಬಿಡು, ನಾನು ಕಾಲ್ ಬಿಡು, ನಾನು ಎಂಟ್ರು ಕರ್ಕೊಬತ್ತೀನಿ ಬಿಡು. ನಾನು ಎಂಟ್ರು ನನ್ನ ಜೊತೆ ಜಗಳ ಮಾಡ್ಕೊಂಡು ಹೋಗಿ ಅಲ್ಲಿ ಸಾಯ್ತೀನಿ ಅಂತೇಳಿ ಫೋನ್ ಇಟ್ಕೊಂಡು ಬಿಡು ಬಿಡು ಬಿಡು. ಲೇ ಬುಟ್ಟ ಐತೆ, ನಾನು ನಿಮ್ಮದೇ ಕೇಳುಮ, ಅವಳನ್ನೇ ನೋಡುಮ. ಅವಮ್ಮನೆ ಕಾಪಾಡ್ಬೇಕು ಅಂತ ನಾವು ಅನ್ಕೊಂಡ್ರೆ ನೀನು ಹೋಗಿ ಇನ್ನೂ ಬೀಳ್ಸ್ಬೇಕು ಅನ್ಕೊಂಡು ಏನ್ಲ? ಹಾಂ, ಇರ್ಲ, ಮುಚ್ಕೊಂಡು ಕುತ್ಕೊಳ್ಳವಂತವು. ಎದಕ್ಕೈತಿ ನೀನು ಮೇಕ? ಏಯ್ ಹೇ ಐನೋರೆ ಐನೋರೆ, ನೀನೇ ನನ್ಗೆ ಮದುವೆ ಮಾಡಬೇಕು. ಅವಳಿಗೂ ನಂಗೆ ಅವಳನ್ನ ನೆಂಟ್ರು, ಅವಳನ್ನ ನೆಂಟ್ರು, ಇವಳು ಎರಡನೇ ಏನ್ರು, ಮೊದಲನೇ ಏನ್ರು, ಇನ್ನೊಬ್ಳು ಅವಳೆ, ಅವಳು ಬಪ್ಕಟ್ಟು ಬಪ್ಕಟ್ಟು. ಇವಳ ನಾ ಕರ್ಕೊಂಬತ್ತೀನಿ ಇರೋ, ನಾನು ಕರ್ಕೊಂಬತ್ತೀನಿ. ಅಲ್ಲಿ ಎಣಿ ಐತಲ್ಲ ಇರು, ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ ಇರೋ. ಎಲ್ಲ ಬುಡ್ಡ ಐತೆ, ನಿನಗೆ ಇಷ್ಟು ಹೇಳಿದ್ರು ಅರ್ಥ ಆಗಲ್ಲ ತಾನೇ? ನಿಮ್ಮ ಅವ್ವಂಗೆ ಹೇಳಿ ಕಳಿಸ್ತೀನಿ ಇರು, ಯಾರು ಹುಡುಗರ್ಗ ಹೇಳಿ ಕಳಿಸ್ತೀನಿ, ನಿಮ್ಮ ಅವ್ವಂಗೆ ಕರ್ಕೊ ಬರ್ಲಿ ಇರು. ಐನೋರೆ ಐನೋರೆ, ನಮ್ಮ ಅವ್ವನೇ ಹೇಳಿರೋದು ಇವಳುವೆ ನಿನ್ನ ನೆಂಟ್ರು ಅಂತೇಳಿ. ಹೇಳವಳೆ ಹೇಳವಳೆ, ನೀನು ಎಲ್ಲ ಕುತ್ಕೊಂಡು ಬುದ್ಧಿ ಹೇಳವಳೆ, ಇವಳು ನಿನ್ನೆಂಡ್ರು, ಇವಳು ನಿನ್ನೆಂಡ್ರು, ದೊಡ್ಡ ಹೆಂಡ್ರು ಚಿಕ್ಕ ಹೆಂಡ್ರು ಅಂತೇಳಿ. ಇವಳು ನನ್ನ ಹೆಂಡ್ರಿಯೇ. ನಾನು ಅವಳನ್ನ ನೋಡಿದಾಗೆಲ್ಲ ನಂಗೆ ಖುಷಿ ಆಯ್ತದೆ. ಅವಳು ಸಾಯ್ತೀನಿ ಅಂತ ಅವಳೆ, ಅದಕ್ಕೆ ನಾನು ಕರ್ಕೊಂಬತ್ತೀನಿ. ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂತಂದೆ, ಅದಕ್ಕೆ ಸಾಯ್ತೀನಿ ಅಂತ ಹೋಗೋಳೆ ಏನೋರೆ. ಅಯ್ಯೋ ಬಿಟ್ಟೈತವ, ಅಲ್ಲಿ ನೋಡಿದ್ರೆ ಫೋನ್ ಇಟ್ಕೊಂಡು ಯಾರಿಗೋ ವೀಡಿಯೋ ಕಾಲ್ ಮಾಡ್ಕೊಂಡು ನಾನು ಸಾಯ್ತೀನಿ ಅಂತ ಅಲ್ಲೊಂದು ಉತ್ಸವ ಸಾಗೈತಿ. ಇಲ್ಲಿ ನೀನು ಇದು ನಿಜವಾಗ್ಲೂ ಹುಚ್ಚ ನನ್ನ ಮಗ ಆಗಿ ನಾನು ಯಾವ ಕಡೆ ಅಂತ ಸಾಯ್ಲಪ್ಪ. ಐನೋರೇ ಐನೋರೇ, ನಂಗೇನು ಹುಚ್ಚಿಡ್ದಿಲ್ಲ, ನಾನು ಅವಳನ್ನ ಮದುವೆ ಆಗೋನು, ಅದಕ್ಕೆ ನಾನು ಮದುವೆ ಆಗಲ್ಲ ಅಂತ ಅಂದ್ಬಿಟ್ಟೆ, ಅದಕ್ಕೆ ಸಾಯ್ತೀನಿ ಅಂತೇಳಿ ವಿಡಿಯೋ ಕಾಲ್ ಮಾಡ್ಕೊಂಡು ಹೋಗೋಳೆ ಮೇಕ. ಅವರಪ್ಪ ಅವಂಗ ಫೋನ್ ಹಚ್ಚಕ, ನೀನು ಏನಾರು ನನ್ಗೆ ಅವನು ಕೊಟ್ಟು ಮದುವೆ ಮಾಡಿಲ್ಲ ಅಂದ್ರ, ಸುಂದ್ರಂಗೆ ಕೊಟ್ಟು ಮದುವೆ ಮಾಡಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಮೇಕೋಗಳ ಏನೋರೇ. ಅಯ್ಯೋ ಬಡ್ಡ ಇದನ್ನೇ ಈ ಕಣ್ಣಾಗ ಇನ್ನ ಏನೇನು ನೋಡ್ಬೇಕು ಭಗವಂತ, ನೀನೇ ಕರ್ಕೊಂಬಿಡ್ತೀಯಾ, ನಾನೇ ಬಂದ್ಬಿಡ್ಲಾ ಆತಾಗ? ಇಲ್ಲಿ ಬನ್ನಿ ಐನೋರೇ, ನೀವು ಹೋಗ್ಬಿಡ್ರಿ, ನಾನೇ ಕಳಿಸ್ಕೊಡ್ತೀನಿ.
ಲೇ ಪಾಪ ಕಡ್ಡಿ ನಿಂತ್ಕೊಳ್ಳೇ ಲೇ ಇಲ್ಲಿ.
ಯಾರ್ಗೈನೋರೇ, ಯಾರ್ಗೆ ನೀವು ಕಡ್ಡಿ ಅನ್ನೋದು? ನಮ್ಮಪ್ಪ ನಮ್ಮವ್ವ ನನ್ಗೂ ಹೆಸರಿಟ್ಟವ್ರೆ, ಹೆಸರಿಟ್ಟು ಕರೀರಿ.
ಏನಪ್ಪ ನಿಂದು ಅಂತ ಹೆಸರು?
ಐನೋರೇ, ನಾವು ನಿಂಗೆ ದಿನ ಹೇಳಕ್ಕಾಗಲ್ಲ. ನನ್ನ ಹೆಸರು ಪುರುಷೋತ್ತಮ ಅಂತೇಳಿ, ಪುರ್ಸಿ ಅಂತ ಕರೀರಿ.
ಯಾವ ಪುಕ್ಸಟ್ಟೇನೋ, ಕುಂದ್ರು ಸುಮ್ಕ. ಹೋಗಿ ಈ ಹುಚ್ಚವನಲ್ಲ ಸುಂದ್ರ, ಹುಚ್ಚ ಅಮ್ಮನ್ ಕರ್ಕೊಂಡು ಓಡ್ಬರೋಗು ಹೋಗಿ. ಸುಂದ್ರ ಸೌಂದರ್ಯ ಅಂಟಿನ ನಿನ್ನ ಮಗ ಅಲ್ಲಿ ಹುಚ್ಚುಚ್ಚಂಗ್ ಆಡ್ತಾನೆ ಅಂತೇಳಿ ಹೋಗಿ ಕರ್ಕೊಂಬರೋಗು.
ಓ, ನಾನು ಅನ್ನ ಕೊಡು, ಇದ್ರಾಗ ಪ್ರಸಾದ ಕೊಡು ಐನೋರೇ ಅಂದ್ರೆ ನಂಗೆ ಕೊಡಕ್ಕಿಲ್ಲ. ನೀನ್ ಹೇಳಿದ ಕೆಲಸ ನಾ ಮಾಡ್ಬೇಕಾ? ನಾ ಮಾಡಕ್ಕಿಲ್ಲ, ಹೋಗು.
ಎಲ್ಲ ಬುಡ್ಡ ಇದ್ನೆ ನಿಮ್ಮ ಅಪ್ಪರ್ಲಿ ಇರ್ಲ, ನಿಮ್ಮ ಅಪ್ಪಂಗೆ ಒಂಚೂರು ಹೇಳ್ತೀನಿ, ನಿನ್ನ ಮಗ ಎದುರು ಮಾತಾಡೋದು ಕಲ್ತಾನ ಅಂತ ಹೇಳ್ತೀನಿ. ಒಸಿ ಬಡಿತಾನ, ಕಾಲ್ ಮರಿ ತಕೊಂಡೆ ಬಡಿತಾನ, ಬಡಿಸ್ಕೊ ಸುಮ್ ಕುಂದ್ರು.
ಅಯ್ಯೋ ಐನೋರೇ, ನಿಮ್ಗೇನು ಸೌಂದರ್ಯ ಆಂಟಿ ತಾನೇ, ಕರ್ಕೊಂಬರ್ತೀನಿ ಇರ್ರಿ. ಅವಮ್ಮನ್ನ ಕರ್ಕೊಂಬರ್ತೀನಿ. ಅಯ್ಯ, ಅದ್ಯಾಕಂಗ ಆಡ್ತಿ?
ಮತ್ತ ಅವಾಗ ಹೇಳ್ದಾಗ್ಲೇ ಹೋಗಿ ಕರ್ಕೊಂಬಂದಿದ್ರ ಐನೂರೇ ಪ್ರಸಾದ ಕೊಡಲ್ಲ ಅಂತೆ. ಮೂರು ಮೂರು ಪ್ಲೇಟ್ ಇಟ್ಕೊಂಡು ಕಪ್ ಕಡಕ್ ತಕ್ ತಿನ್ಕೊಂಡು ಹೋಯ್ತಿ, ಪ್ರಸಾದ ಕೊಡಲ್ಲ ಅಂತ ಹೇಳ್ತಿ ಓಲಾ.
ಹ್ಞೂನಪ್ಪ, ನಮ್ಮ ಅವ್ವಂಗೊಂದು, ನಮ್ಮ ಅಪ್ಪಂಗೊಂದು, ನಮ್ಮ ಅಜ್ಜಿಗೊಂದು, ನಂಗೊಂದು ನಾಲ್ಕು ಪ್ಲೇಟ್ ಬೇಡವಾ? ಅದಕ್ಕೆ ಬರ್ತೀನಿ ನಾನು ಈಸ್ಕೊಂಡು ಹೋಗಕ್ಕ.
ಅದೇ ಯಾಕ್ಲಾ ಪುರ್ಸಿ ಪುಕ್ಸಟ್ಟೆ, ನೀನು ಪುಕ್ಸಟ್ಟೆ ಅನ್ನೋದು ಗೊತ್ತೈತಿ. ನಿಮ್ಮ ಮನೆಯವ್ರನ್ನೆಲ್ಲರನ್ನೂ ಕರ್ಕೊಂಬಂದ್ಬಿಡ್ತಾರ. ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲರೂ ಬಂದ್ಬಿಡ್ರಿ. ಮೂರು ಮೂರು ಎಷ್ಟು ಮನ್ಯಾಗ ಐದು ಮಂದಿ ಇದ್ರಲ್ಲ, ಐದು ಮಂದಿನೂ ಬಂದ್ಬಿಡ್ರಿ. ಎರಡೆರಡು ಪ್ಲೇಟ್ ಎರಡೆರಡು ಪ್ಲೇಟ್ ತಿನ್ಕೊಂಡು ಹೋಗ್ಬಿಡ್ರಿ. ಮನ್ಯಾಗ ಅಡುಗೆ ಮಾಡ್ಬಿಟ್ರಿ, ಬದುಕು ಮಾಡ್ಬಿಟ್ರಿ, ಏನು ಮಾಡ್ಬಿಟ್ರಿ. ಹೆಂಗೈತೆ ಐಡಿಯಾ?
ಇದು ಒಂಥರ ಚೆನ್ನಾಗೈತೆ ಏನೋರೆ. ನಮ್ಮ ಅಜ್ಜಿ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ ನಾನು. ಹಾ, ಕೇಳ್ಬಿಟ್ಟು ಹೇಳ. ಹಂಗಾರೆ ನಾಳೆ ನಮ್ಗೊಂದು ರೂಮ್ ಕೊಡ್ತೀರಾ? ಅಲ್ಲಿ ರೂಮ್ ಕಟ್ಟಿಸ್ಕೊಡ್ತೀರಾ? ಅಂಗಡಿ ಇದು ದೇವಸ್ಥಾನದ ಪಕ್ಕ, ಗುಡಿ ಪಕ್ಕ.
ಪುಕ್ಸಟ್ಟೆ ಹೇ ಪುರ್ಸೊತ್ತು ಹೋಗು ಸುಮ್ಕ. ನೀನು ಪುರ್ಸೊತ್ತು ಅಂತ ನನಗೆ ಗೊತ್ತೈತಿ, ಹೋಗು ಹೋಗು. ನಿಮ್ಮ ಅವ್ವ ನಿಮ್ಮ ಅಪ್ಪ ಸರಿಯಾಗಿ ಬೇಯಿಸಿಟ್ಟವ್ರೆ ಪುಕ್ಸಟ್ಟೆ ಅಂತೇಳಿ. ಹೋಗು ಹೋಗು, ಹೋಗಿ ಕರ್ಕೊಂಬರೋಗು. ಹೌದು ನನ್ನ ಮಗು ನಮ್ಮ ಕೈಲಿ ನೋಡೋಕೈತಿಲ್ಲ. ಈ ಆವಮ್ಮಲ್ಲಿ ನೋಡಿದ್ರ ಅಲ್ಲಿ ಮ್ಯಾಲ ಲಕ್ಷ್ಮಿ ಫೋನ್ ಹಿಡ್ಕೊಂಡು ಯಾರಿಗೋ ಫೋನ್ ಮಾಡ್ಕೊಂಡು ನಾನು ಸಾಯ್ತೀನಿ ಅಂತ ಅವಳೆ. ಇಲ್ಲಿ ನೋಡಿದ್ರೆ ಈ ಇವನ ಹೆಸರೇನು ನಂಗೆ ಬರುವುದೇ ಇಲ್ಲ, ಸುಂದ್ರ ಅಂತೆ ಸುಂದ್ರ, ಹುಚ್ಚ ನನ್ನ ಮಗ ಹುಚ್ಚ ಇದ್ದ. ಇವ್ನು ನೋಡಿದ್ರ ನಾನು ಅಯ್ಯೋ ನಾನು ಅವಳ ಗಂಡ, ನಾನು ಅವಳ ಗಂಡ, ನಾನು ಮದುವೆ ಆಗ್ಬೇಡ ಅಂದಿನಿ, ಅದಕ್ಕೆ ಸಾಯ್ತೀನಿ ಅಂತ ಇದು ಕರ್ಕೊಂಬತ್ತೀನಿ ಅಂತ ಹೋಯ್ತಾವನ. ಇವಳೇನ ಇವನೇನಾರು ಹೋಗ್ಬಿಟ್ರೆ ಅವಳು ಬಿದ್ದೇ ಸತ್ತೋಗ್ಬಿಡ್ತಾಳೆ ನಿಜವಾಗ್ಲೂ. ಹೋಗು ಹೋಗು, ಓಡೋಗ್ಬೇಕು, ಕರ್ಕೊಂಬರೋಗು.
ಹೌದಾ ಏನೋರೆ, ಲಕ್ಷ್ಮಿ ಅತ್ತೆ ಬಿದ್ದು ಸಾಯ್ತೀನಿ ಅಂತ ಮೇಕತ್ತವ್ರ. ಹಂಗಾದ್ರೆ ಫಸ್ಟ್ ಅವ್ಳ ಗಂಡನ್ ಹೇಳ್ಬೇಕಲ್ಲ.
ಪಾ ಪುಣ್ಯಾತ್ಮ, ನಿನ್ನಷ್ಟು ತಲೆ ನಂಗಿಲ್ಲ. ಹೋಗಿ ಅವ್ರ ಕರ್ಕೊಂಬರೋಗು ಪಟ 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 ಪಟ್ಟೆ. ಇಲ್ಲಾಂದ್ರ ನನಗೆ ಮುಚ್ಚಿಡ್ಸ್ಬಿಡ್ತೀನಿ ಎಲ್ಲರೂ ಸೇರ್ಕೊಂಡು. ಹೋಗೇ ಸುಮ್ಕ.
ಅತ್ತೆ ಮೇಕತ್ತವಳ, ನಾನು ಒಂದ್ಸತ್ ನೋಡ್ತೀನಿ ಇರು. ನಮ್ಮ ಅತ್ತೆಗೆಲ್ಲ ಜಾಗ ಸಿಗ್ಲೇ ಇಲ್ವಾ ಬಿಚ್ಚಾಯಕ? ಹೋಗಿ ಹೋಗಿ ಈ ಮನೆ ಮುಂದೆನೆ ಹೋಗಿ ಸಾಯ್ತಾವಳಲ್ಲ. ಹೇ, ಇದಕ್ಕೇನ್ ಬಂದೈತ? ಹ್ಞೂ ಸರಿ ಐನೂರ, ಕರ್ಕೊಂಬರ್ತೀನಿ ರೀ.
ಏಯ್ ಏಯ್ ಬಿಡ್ಲೆ ಬಿಡ್ಲೆ, ನಾನು ಕಕ್ಕಂಬತ್ತೀನಿ, ನಾನು ಕಕ್ಕಂಬತ್ತೀನಿ, ನೆಂಟ್ರನ್ನ ಬಿಡ್ಲೆ ಬಿಡ್ಲೆ.
ಯಪ್ಪ, ಈ ಹುಚ್ಚ ನನ್ನ ಮಗನ ಫಸ್ಟ್ ತಗೋಯ್ತೀನಪ್ಪ.
ಅಯ್ಯೋ ಐನೂರೇ, ಈ ವೈದ ಒದ್ಬಿಟ್ಟು ಹೋಗ್ಬಿಟ್ನಲ್ಲ, ಒಂಥರ ಇದು ಹೋಯ್ತು ತಲೆ. ಓಡೋಲ ಓಡೋಲ ಲೋ, ಹಿಡ್ಕೋಲ ಬಾಂಡ್ಲಿ. ಅಲ್ಲ ಐನೋರೇ, ಅವಾಗಿಂದ ಹೇಳ್ತಾನೆ ಇದ್ದೀರಿ ನನಗೆ, ಅವ್ನು ಹಿಡ್ಕೊ ಅವ್ನು ಹಿಡ್ಕೊ ಅಂತೇಳಿ. ನೀವೇ ಆ ಕೆಲಸ ಮಾಡ್ಬತ್ತಾನೆ? ಅವ್ನು ಗುಚ್ಚಿಡ್ದೈತೆ, ಏನಾದ್ರು ಕಚ್ಬಿಟ್ರೆ ನಿಮ್ಗೆ ಗುಚ್ಚಿಡ್ಬಿಡುತ್ತೆ ಅಂತೇಳಿ ನಾಟಕ ಮಾಡ್ತೀರಿ. ಹೋಗಿ ಹಿಡ್ಕೋಗಯ್ಯ ಬೇಕಂದ್ರೆ, ಇಲ್ಲ ಸುಮ್ಕೋಗಯ್ಯ. ದೊಡ್ಡ ಇದೆ ನಿಂಗೆ ಹೇಳಿ ಏನು ಪ್ರಯೋಜನ ಇಲ್ಲ, ನಾನೇ ಓಡೈತೀನಿ ಇರು. ಐನೋರೇ, ನೀವೇನಾರು ಬಂದ್ರೆ ನೋಡ್ರಿ, ನಿಮ್ಗೆ ಕಚ್ಬಿಡ್ತೀನಿ ನಾನು.
ಏಯ್ ಎಂಟಿ ಎಂಟಿ ಬಂದೇ ಇರು, ನಿನ್ನ ಹತ್ರ ಬಂದೇ ಇರು, ನಾನು ಬಂದೆ ಬಂದೇ ಇರು.
ಅಯ್ಯೋ ಭಗವಂತ, ಇವನೇನಪ್ಪ ಒಳ್ಳೆ ಕೋತಿಮರಿ ಎತ್ತಂಗೆ ಹತ್ತು ಬಿಟ್ಟ ಹಿಂಗ. ಇವಾಗ ಲಕ್ಷ್ಮಿ ಕತೆ ಮುಗೀತು, ಇವತ್ತು ಮುಗೀತು. ಅವಳೇ ಸಾಯ್ಬೇಕು ಅನ್ಕೊಂಡಿದ್ಲು, ಈ ಹುಚ್ಚಿನಿಂದಾಗಿ ಅವನೇ ಸಾಯಿಸ್ಬಿಡ್ತಂತಕ.
ಅಯ್ಯ ನನ್ನ ಹೆಂಡತಿ, ನೀ ಸಾಯ್ಬೇಡ ಇರು, ನಾ ಬಂದೆ ನೋಡಿಲ್ಲಿ.
ಇಲ್ಲಿ ಪ್ಲೇಸ್ ಚೆನ್ನಾಗಿದೆ, ಒಂದ್ ಸಾಂಗ್ ಆಡ್ಬಿಡೋಣ. ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲಿ. ಅಯ್ಯೋ, ಇವತ್ತು ನನ್ನ ಮಗ ಯಾಕಪ್ಪ ಮೇಕ್ ಬಂದ್ಬಿಟ್ಟವನೆ? ಅಯ್ಯೋ, ಈ ಎಲ್ಲರೂ ಇಲ್ಲೇ ನಿಂತ್ಕೊಂಡ್ಬಿಟ್ಟವ್ರಲ್ಲ. ಅಯ್ಯೋ ಅಯ್ಯೋ, ನಾನೇನು ಫೋನಲ್ಲಿ ಮಾತಾಡಕ್ ಬಂದ್ರೆ ಇವ್ರೇನು ಅನ್ಕೊಂಡ್ ಬಂದ್ರಪ್ಪ? ಈ ಹುಚ್ಚನ್ನೇ ಮೇಕ್ ಕಳ್ಸ್ಬಿಟ್ಟವ್ರೆ. ಅಯ್ಯೋ ಅಯ್ಯೋ, ಭಗವಂತ.
ಏಯ್ ಅಯ್ಯ ನನ್ನ ಹೆಂಡ್ರು ನೋಡಿ ಆಯ್ ಅಂತವಳೆ. ನೀನೆಲ್ಲೋ ನಾನಲ್ಲೇ ಚಿನ್ನಿ, ಈ ಜೀವ ನಿನ್ನಲ್ಲೇ ಬಂಗಾರ, ಬಂದೆ ಬಂದೆ ಇರು ನಿನ್ನ ಹತ್ರ ನಾನು.
ಏ ಏ ಏ ಏ ಹುಚ್ಚಮಲ್ಲ, ಏ ಹುಚ್ಚ ನನ್ ಮಗನೇ, ನನ್ ಮುಂದೆ ಬರ್ಬೇಡ. ಬಂದ್ಬಿಟ್ರೆ ನನ್ನ ಏನಾರು ಬಿದ್ಕಿತ್ ಸತ್ತೋಗ್ಬಿಟ್ಟನ್ಕಲ್ಲ. ಏ ಲೇ, ಓಲ ಓಲ ಹಿಂದಕ್ಕೆ, ಓಲ ಓಲ.
ಹ್ಞೂ ಅದ್ಯಾಕೆ ಬಂದ್ಬಿಡು ನೀನು, ನಾನು ಮದುವೆ ಆಗಲ್ಲ ಅಂತ ಹೇಳಿದ್ಕೆ ತಾನೇ ನಿಮ್ಮ ಅವ್ವಂಗೆ ವಿಡಿಯೋ ಕಾಲ್ ಮಾಡಿ ಬಿಡ್ಸಾಯ್ತೀನಿ ಅಂತ ಬಂದಿರೋದು. ನಾನು ನಿನ್ನ ಬುಡಕಿಲ್ಲ ಕಣೆ ಅಂತಿ, ನೀ ತಲೆ ಕೆಡ್ಸ್ಕೊಬಿಡು, ನೀನು ಸಾಯಕ್ಕೆ ಬುಡಕಿಲ್ಲ, ನಾನು ಎತ್ಕೊಂಬರ್ತೀನಿ, ಸುಮ್ಮನಿರು ಬಂದೇ ಇರು.
ಅಯ್ಯೋ ಹುಚ್ಚ ನನ್ ಮಗನೇ, ನಾನ್ ನಮ್ಮ ಅವ್ವಂಗ ವಿಡಿಯೋ ಕಾಲ್ ಮಾಡಕ ಫೋನಲ್ಲಿ ನೆಟ್ವರ್ಕ್ ಇಲ್ಲ ಅಂತೇಳಿ ಅಲ್ಲಿಗೆ ಬಂದಿದ್ದಕ್ಕಲ್ಲ. ಮ್ಯಾಕ ನೀವೇನ್ರಲ್ಲ ಎಲ್ಲಾರು ಒಳ್ಳೆ ಕಡ್ಗಮ್ಮ ನಿಂತ ಬಂದಿರಾ? ಇಳಿಲ್ಲ ಕೆಳಕ ಇಳಿಲ್ಲ.
ಏ ಏಯ್ ನಾನು ಹೆಂಗೆ ಹೇಳಿಲಿ, ನಾನು ಹೆಂಗೆ ಹೇಳಿಲಿ, ಬಂದೇ ಇರು ಬಂದೇ ಇರು.
ಏ ಹುಚ್ಚ, ಬಂದ್ರೆ ನೋಡು, ನಾ ಬಿದ್ದ ಬಿಡ್ತೀನಿ ಬಿದ್ದ ಬಿಡ್ತೀನಿ, ಬರ್ಬಿಡಕಲ್ಲ. ನಂಗೇನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ಟದ, ಬರ್ಬಿಡಕಲ್ಲ.
ಬೈತಾಳೆ ಬೈತಾಳೆ ನನ್ನ ಹೆಂಡ್ತಿ, ನೋಡ್ರಪ್ಪ ನೋಡ್ರಪ್ಪ ನನ್ನ ಹೆಂಡ್ತಿ ನನ್ನ ಮದುವೆ ಆಗಲ್ಲ ಅಂತ ಓಡ್ ಬಂದವಳೆ ಬಿದ್ದಿ ಸಾಯಕ್ಕೆ. ಬಂದೇ ಇರೇ ಬಂದೇ ಇರೇ ಬಂದೇ ಇರೇ, ಕೆಂಪು ಸೀರೆ ಅವಳೆ, ಬಂದೇ ಇರು, ಪಿಂಕ್ ಕಲರ್ ಸೀರೆ ಅವಳು, ಬಂದೇ ಬಂದೇ ಇರು, ನೀನು ನನ್ನ ಮದುವೆ ಆಯ್ತೀನಿ, ನಿನ್ನ ನನ್ನ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟವಳೆ ನಿಮ್ಮ ಅವ್ವ ಅಂತೇಳಿ ಸಾಯಕ್ಕೆ ಹೋಗ್ಬಿಟ್ಟಿದ್ಯಲ್ಲ, ನಾ ಬಂದೇ ಇರು ಬಂದೇ ಇರು.
ಫಸ್ಟ್ ಇಳಿಸ್ರಪ್ಪ ಈ ಪೋಳಿ ಮಗುನ, ಈ ಕುತ್ ನನ್ ಮಗುನ ಇಳಿಸ್ಕಳ್ರು, ನಾನ್ ಸಾಯ್ಸೇ ಬಿಡ್ತಾನೆ, ಇಳಿಸ್ಕಳ್ರು, ನಾ ಬಿದ್ದಿ ಸತ್ತೆ ಹೋಗ್ಬಿಡ್ತೀನಿ, ಇಳಿಸ್ಕಳ್ರು. ಅಯ್ಯೋ ಸೋಡ ಮುಂಡೆ, ನಿನ್ಗೇನೆ ಬಂದಿರೋದು ಅಲ್ಲಿ ಕಿರ್ಕೊಂಡ್ ನಿಂತಿದ್ಯಲ್ಲೇ, ಇವನ್ನ ಹತ್ಬೇಕಾರೆ ಇಳಿಸದ್ ಬಿಟ್ಟು ಈ ತೊಡಗಲ್ ಮುಂಡೆ.
ನಿಂಗೆ ಹಂಗೆ ಆಗ್ಬೇಕು ಕಮ್ಮಿ, ನಿಂಗೆ ಹಂಗೆ ಆಗ್ಬೇಕು. ಅಷ್ಟೊತ್ತಿಂದ ಕೂಗಕತ್ತಾವಿ ನಾವು, ಏನೋರು ಎಲ್ಲರೂ ಕೂಗ್ತಾವಿ, ಏನೋ ಬಿಚ್ಚಾಯಕ್ಕೆ ಹೋಗಿದ್ದೇನೋ ಅಂತೇಳಿ ಫೋನ್ ಹಿಡ್ಕೊಂಡು ನಲಿತಿದೆ. ಈಗ ನಲಿ ನಲಿಸ್ತಾವನಲ್ಲ ನಿನ್ ಗಂಡ, ನಲಿ.
ಯಾವಳಿಗೆ ಕಂಡ ಅಂತೀಯ ದರಿದ್ರದೋಳೆ, ಬಿದ್ದು ಬಂದ್ರೆ ಒದ್ದೆ ಸಹಿಸ್ಬಿಡ್ತೀನಿ ನೋಡ್ ನಿನ್ನ.
ಏಯ್ ಏಯ್ ಏನ್ರೇ ಏನ್ರೇ ನೀನು ಹಂಗೆಲ್ಲ ಬೈಬಾರ್ದು ಬೈಬಾರ್ದು, ತಿರ್ಗಿ ಈ ಕಡೆ ತಿರ್ಗಿ ಈ ಕಡೆ, ಬಾ ಬಾ ಮದುವೆ ಆಗುಮ ಬಾ ಬಾ ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ಮಿಂಟ್ರು ಬಿಡ್ತಾನೆ, ಯಾವಾಗ ಮದ್ವೆ ಆಗುಮ್ಮ ಬಾ ಅಂತಿ. ನಿಮ್ಮವ್ವ ನೆನೆ ತಾನೆ ಬುದ್ಧಿ ಹೇಳೋಳೆ, ಓಲಾ ತಗೆ ಓಲಾ ತಗೆ, ನಾ ಬಿದ್ದೆ ಸುತ್ತ ಬಿಡ್ತೀನಿ ಓಲಾ.
ಏಯ್ ಏಯ್ ನೀನು ನನ್ನ ನೆಂಟ್ರು ನನ್ನ ನೆಂಟ್ರು.
ಏ ಏ ಏ ತುದಿಲ್ ನಿಂತೀನಿ, ಬರ್ಬೇಡ ಬರ್ಬೇಡ, ನಾ ಬಿದ್ದು ಸತ್ತೈತೀನಿ, ಬಿಡು ಬಿಡು. ಏ ಓಲೆ ಓಲೆ ಹಿಂದಕ್ಕೆ, ಏ ಏ ಕೂತ್ ನನ್ ಮಗನೇ, ಹೋಗು ಹೋಗು.
<laughs> ನಾನು ನಿನ್ನ ಬಿಡಕ್ ಬಿಡಕ್ಕಿಲ್ಲ ಏನ್ರೇ, ನಾನು ನಿನ್ನ ಬಿಡ ಬಿಡಕ್ಕೆ ಬಿಡಕ್ಕಿಲ್ಲ, ಬಂದೇ ಇರು ಬಂದೇ ಇರು. ಅಯ್ಯೋ ನನ್ನ ಹೆಂಡತಿ ಸತ್ತೈತಲ್ಲ ಸತ್ತೈತಲ್ಲ, ನಾನು ಓಡೋಗ್ ಬಿದ್ದು ಸತ್ತೈತೀನಿ ಅವಳ ಮೇಲೆ, ನಾನು ಸತ್ತೋಗ್ಬಿಡ್ತೀನಿ, ಇರಕ್ಕಿಲ್ಲ.
ಯಪ್ಪ ಭಗವಂತ, ನನ್ನ ನಡ ಮೊದ್ಲೇ ಹೋಯ್ತು, ಅದ್ರಾಗ ಬೇರೆ ಈ ಎಮ್ಮೆ ಬೇರೆ ಬಂದ್ ಬಿದ್ಬಿಡ್ತಲ್ಲಪ್ಪ, ನನ್ನ ನಡ ಹೋಯ್ತಲ್ಲಪ್ಪ ಭಗವಂತ. ಅಯ್ಯೋ ಭಾಗ್ಯ, ಐನೂರೇ ನಂಗೆ ನಡ ಬಿದ್ದೋಗೈತೆ, ಅದ್ರಾಗ ಬೇರೆ ಈ ಎಮ್ಮೆ ಕರ ಬೇರೆ ಬಿದ್ದೈತೆ. ಬಂದ್ರೆ ಬರ್ರೆ ಮೊದ್ಲು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.